ಹರೇ ಓಂ. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ಮಹಾನ್ ಮಹಾನ್ ವ್ಯಕ್ತಿಗಳ ಜೀವಂತ ಉದಾಹರಣೆ ಕಥೆಗಳನ್ನು ನಮ್ಮ ಮಕ್ಕಳಿಗೆ ಹೇಳ್ತಿರ್ಬೇಕು. ಎಷ್ಟು ಸರಳವಾಗಿರ್ತಾರ, ಎಷ್ಟು ಸಿಂಪಲ್ ಇದ್ರು, ಎಂಥ ಉನ್ನತ ಸ್ಥಾನದಲ್ಲಿ ಇದ್ದಾಗ ಕೂಡ ಅವರಿಗೆ ಗರ್ವ ಇದ್ದಿದ್ದಿಲ್ಲ, ಅಹಂಕಾರ ಇದ್ದಿದ್ದಿಲ್ಲ. ಅಂಥ ವ್ಯಕ್ತಿಯ ಕಥೆಗಳು ರಾಮಾಯಣ ಮಹಾಭಾರತದ ಕಾಲದ ಕಥೆಗಳವ. ಆದ್ರೆ ಆಧುನಿಕ ಯೂತ್ಸು ಹುಡುಗರು ಅಂತ ಯಾವುದೋ ಒಬೆರಾಯನ್ ಕತೆ ಕಾಲ ಹೇಳಿದ್ರೆ ಅವೆಲ್ಲ ಆಗಿಲ್ಲ ರೀ, ನೋಡಿಲ್ಲ, ನಾವು ನೋಡಿವೇನು, ಅದು ಯಾವಾಗ ಆಗ್ಯದ, ಏನ್ ಕತೆ, ಏನೋ ಹೇಳ್ತೀರಿ ಅಂತೇಳಿ ಹಿಂಗ ಅಂತಿರ್ತಾರೆ. ಕಾರಣ ಜೀವಂತ ಉದಾಹರಣೆಗಳನ್ನು ಹೇಳಿದಾಗ ಅವ್ರ ಮೇಲೆ ಹೆಚ್ಚು ಪ್ರಭಾವ ಆಗ್ತದೆ. ಇನ್ಫೋಸಿಸ್ ನಾರಾಯಣ ಮೂರ್ತಿ ಪ್ಲೇನ್ನಲ್ಲಿ ಒಮ್ಮೆ ಪ್ರಯಾಣ ಮಾಡ್ಲಿಕ್ಕತ್ತಿದ್ರು. ಅವರ ಪಕ್ಕದಲ್ಲಿ ಒಬ್ಬ ಈ ಟ್ರೂ ಕಾಲರ್ ಅಂತ ಏನಿರ್ತಲ್ಲ ನಿಮ್ಮ ಫೋನ್ಗಳಲ್ಲಿ, ಆ ಟ್ರೂ ಕಾಲರ್ ಸಿ ಇ ಒ ಆತ ಕೂತಿದ್ದ. ನಾರಾಯಣ ಮೂರ್ತಿ ಕೂತಿದ್ರು, ಈತನೂ ಕೂತಿದ್ದ. ಆತ ನಾರಾಯಣ ಮೂರ್ತಿ ಕೇಳ್ದ, ನೀವೇನ್ ಮಾಡ್ತಾ ಇದ್ದೀರಿ? ನಾರಾಯಣ ಮೂರ್ತಿ ಹೇಳಿದ್ರು, ನಾವೊಂದು ಸೋಷಿಯಲ್ ವರ್ಕ್ ಮಾಡ್ತೀನಿ, ಕೆಲಸಗಳು ಮಾಡ್ತೀನಿ. ಸುದ್ದ ವ್ಯಂಗ್ಯವಾಗಿ ಸ್ವಲ್ಪ ನಗಲಿಕತ್ತ, ಈ ಕಾಲದಲ್ಲೆಲ್ಲ ಮೋಸ ಅದೆಲ್ಲ ಏನ್ ಮಾಡ್ತಾರಂತ. ನಾರಾಯಣ ಮೂರ್ತಿ ಬಹಳ ಸಿಂಪಲ್ ಮನುಷ್ಯ, ಒಂದು ಪ್ಯಾಂಟು ಶರ್ಟ್ ಹಾಕೊಂಡು ಹೋಗಿ ಅಲ್ಲಿ ಕೂತಿದ್ರು. ಅವ್ರ ಹೆಂಡತಿಗೆ ಸುಧಾ ನಾರಾಯಣ ಮೂರ್ತಿ ಸಹಿತ ಅದೇ ರೀತಿ ಇದ್ದಾಳೆ. ಹದಿನೈದು ವರ್ಷಲಿಂದ ಸೀರೆಗಳನ್ನು ಖರೀದಿ ಮಾಡಿಲ್ಲ ಆ ತಾಯಿ. ಎಷ್ಟೋ ಸೇವಾ ಕೆಲಸಗಳಲ್ಲಿ ತಾನು ಇದು ಮಾಡ್ತಾಳೆ. ಮಂತ್ರಾಲಯಕ್ಕೆ ಅಲ್ಲಿ ಬಂದಾಗ ಅಲ್ಲಿ ಕಾಯಿಪಲ್ಯ ಹೆಚ್ಚತಕ್ಕಂಥದ್ದು, ಅಡಿಗೆಗೆ ಸಹಕಾರ ಮಾಡತಕ್ಕಂಥದ್ದು, ಕೆಳಗೆ ಕೂತ್ ಕೆಲಸಗಳನ್ನು ಮಾಡ್ತಾಳೆ ಆ ತಾಯಿ. ಬಂಗಾರ ಸಾಮಾನುಗಳನ್ನು ಯಾವುದೋ ಆಭರಣಗಳನ್ನು ಹಾಕೋದಿಲ್ಲ. ಎಷ್ಟು ಸಿಂಪಲ್, ಎಷ್ಟು ಸರಳವಾಗಿರ್ತಾರೆ ಅಂಥ ವ್ಯಕ್ತಿ ಆಕಿ ಸುಧಾ ನಾರಾಯಣ ಮೂರ್ತಿ. ಆ ನಾರಾಯಣ ಮೂರ್ತಿ ಅವರು ಹೇಳಿದರು, ನಾನು ಹೀಗೆ ಸೋಷಿಯಲ್ ಕೆಲಸ ಮಾಡ್ತೀನಿ. ಅವ ಒಂದು ರೀತಿ ನೋಡಿ ವ್ಯಂಗ್ಯವಾಗಿ ಏನೋ ಇದು ಮಾಡಿದ. ಸ್ವಲ್ಪ ಹೊತ್ತಾದ್ಮೇಲೆ ನಾರಾಯಣ ಮೂರ್ತಿ ಹತ್ರ ಒಂದು ಬ್ಯಾಗ್ ಇತ್ತು. ಆ ಬ್ಯಾಗ್ ಮೇಲೆ ಇನ್ಫೋಸಿಸ್ ಅಂತ ಬರೆದಿತ್ತು. ಆತ ಕೇಳಿದೆ, ಈ ಬ್ಯಾಗ್ ನಿಮ್ಗೆ ಯಾರು ಕೊಟ್ಟಾರ? ಹೇಳಿದ್ರೆ, ಯಾರೋ ಕೊಟ್ಟಿದ್ದಾರೆ ಹೀಗೆ ಅಂತ. ಇನ್ಫೋಸಿಸ್ ಭಾಳ ದೊಡ್ಡ ಕಂಪ್ನಿ, ನನಗೆ ಅದ್ರಾಗ ನೌಕರಿ ಮಾಡ್ಬೇಕಂತ ಭಾಳ ಇತ್ತು, ನನಗೆ ನೌಕರಿ ಸಿಗಲಿಲ್ಲ ಅದರಲ್ಲಿ ಅಂತ. ಹೌದಾ, ಎದಕ್ಕೆ ಅದ್ರ ಮೇಲೆ ಯಾಕಷ್ಟು ನಿಮಗೆ ಇನ್ಫೋಸಿಸ್ ಮೇಲೆ ಅಂದ್ರೆ, ಇಲ್ಲ ನಂದೊಮ್ಮೆ ಕಂಪ್ಯೂಟರ್ ಯಾವುದೋ ಇದಾಗಿತ್ತು, ಲಾಕ್ ಆಗಿ ಏನೋ ಆಗಿತ್ತು, ಎಷ್ಟು ಪ್ರಯತ್ನ ಮಾಡಿದ್ರೆ ಅದು ಓಪನ್ ಆಗ್ತಿದ್ದಿಲ್ಲ. ಈ ನಿಮ್ಮ ಈ ಕಂಪನಿ ಇನ್ಫೋಸಿಸ್ ಏನದಲ್ಲ, ಆ ಇನ್ಫೋಸಿಸ್ ಕಂಪನಿಯಲ್ಲಿ ಕೆಲಸ ಮಾಡ್ತಕ್ಕ ಒಬ್ಬ ಇಂಜಿನಿಯರ್ ಅದನ್ನು ನನಗೆ ಓಪನ್ ಮಾಡಿ ಕೊಟ್ಟ, ಅದರಲ್ಲಿ ಇರ್ತಕ್ಕಂಥ ವೈರಸ್ ಅವು ಏನು ತೆಗೆದು ಅದನ್ನೆಲ್ಲ ಇದು ಮಾಡಿ ಕೊಟ್ಟ. ಭಾಳ ಇಂಟೆಲಿಜೆಂಟ್ ಇದ್ದಾರೆ, ಆ ಕಂಪನಿಯಲ್ಲಿ ಕೆಲಸ ಮಾಡೋರೆಲ್ಲ ಹಾಗೆ ಇದ್ದಾರಂತ. ಅದಕ್ಕೆ ನನಗೆ ಆ ಕಂಪನಿ ಮಾಡ್ಬೇಕಂತ ಭಾಳ ಪ್ರಯತ್ನ ಮಾಡಿದ್ರೆ ಆ ಕಂಪನಿಯಲ್ಲಿ ನನಗೆ ಉದ್ಯೋಗ ಸಿಗಲಿಲ್ಲ ಅಂತ. ಹೌದಾ ಅಂತ ಹೇಳಿದ್ರು. ಇನ್ನು ಪ್ಲೇನ್ ಲ್ಯಾಂಡ್ ಆಯಿತು, ಇನ್ನು ಇಳಿದು ಹೋಗಬೇಕು. ಅವಾಗ ಮತ್ತೊಮ್ಮೆ ಕೇಳ್ದೆ, ನಿಮ್ಗೆ ಈ ಬ್ಯಾಗ್ ಯಾರು ಕೊಟ್ಟಾರ ಅಂತ ಕೇಳಿದೆ, ನೀವು ಉತ್ತರ ಕೊಡಲಿಲ್ಲ. ಇಲ್ಲ, ನಾನೇ ನಾರಾಯಣಮೂರ್ತಿ ನನ್ನ ಹೆಸರು, ಇನ್ಫೋಸಿಸ್ ಕಂಪನಿ ಮಾಲಕ್ ನಾನು ಅಂತ ಹೇಳ್ತಾನೆ.
ಅವನಿಗೆ ಬಾಯಿ ತೆರೆದಿ ತೆರೆದಂಗೆ ಇರ್ತದೆ. ಏನಪ್ಪ ಎಂಥ ಮಹಾನ್ ವ್ಯಕ್ತಿ, ಎಷ್ಟು ಸರಳ ಇದ್ದಾನ, ನಾನು ಆತನ ಜೊತೆಗೆ ಮಾತಾಡಕಲ್ಕ ಏನೇನು ಹೆಚ್ಕೊಂಡ್ ಮಾತಾಡಿದೆ ಅಂತ ಹೇಳಿ ಕ್ಷಮಾ ಕೇಳ್ತಾನಂತ. ಇನ್ನೊಮ್ಮೆ ಅವರು ಅದೇ ಪ್ರಕಾರ ಪ್ಲೇನ್ನಾಗ ಪ್ರಯಾಣ ಮಾಡ್ತಿರ್ತಾರೆ. ಬಿಸ್ನೆಸ್ ಕ್ಲಾಸ್ನಲ್ಲಿ ಕೂತಿದ್ದಾರೆ. ಹಿಂದಿನ ಇದರಲ್ಲಿ ಎಕಾನಮಿಕ್ ಕ್ಲಾಸ್ನಲ್ಲಿ ಒಬ್ಬ ಬಸರ ಹೆಣ್ಮಗಳು ಕೂತಿದ್ದಾಳೆ ಪಾಪ. ಆಕಿ ಕೂತಾಗ ಹೊಟ್ಟೆಯ ವಜ್ಜೆ ತೆಳಗೆ ಬಿದ್ದಾಗ ಮ್ಯಾಲ ಮೇಲೆ ಆಕಿಗೆ ಮೂತ್ರ ಬರ್ತಿರ್ತದೆ. ಹಿಂದೆ ಬಹಳ ದೂರ ಹೋಗಿ ಮೂತ್ರಕ್ಕೆ ಹೋಗ್ಬೇಕು ಆ ಹೆಣ್ಮಗಳು ಪಾಪ. ಮುಂದೆ ಬಿಸ್ನೆಸ್ ಕ್ಲಾಸ್ನಾಗ ಹೋಗ್ಲಿಕ್ಕೆ ಅವ್ರು ಎಂಟ್ರಿ ಕೊಡೋದಿಲ್ಲ. ಇದು ಬಿಸ್ನೆಸ್ ಕ್ಲಾಸ್ ಅದ, ಇಲ್ಲಿ ಬರಬಾರ್ದು, ನೀವು ಎಕಾನಮಿಕ್ ಕ್ಲಾಸ್ನಲ್ಲಿ ಕೂತಿದ್ರಿ ಹಿಂದೆ ಹೋಗ್ರಿ ಅಂತ. ಬಹಳ ದೂರ ಹೋಗಿ ನಡೆದು ಹೋಗಿ ಮೇಲೆ ಮೇಲೆ ಮೂತ್ರ ಮಾಡ್ಲಿಕ್ಕೆ ಹೋಗ್ತಿರ್ತಾಳೆ. ಇದನ್ನು ಗಮನಿಸ್ತಾರ ಅವ್ರು, ಕೂತಿದ್ದು ನೋಡ್ತಾರೆ ಹಿಂತಿರುಗಿ. ಈಕಿಗೆ ಬೇಡ ಅಂತ ಇಲ್ಲಿ ವಾಪಸ್ ಕಳಿಸಿದ್ದು, ಆಕೆ ಮತ್ತೆ ಮತ್ತೆ ಮೂತ್ರಕ್ಕೆ ಎದ್ದು ಹೋಗೋದು. ಅವಾಗ ಅವ್ರು ಹೇಳ್ತಾರ, ನಾನು ಎದ್ದೇಳ್ತೀನಿ, ನನ್ನ ಸೀಟಿನ ಮೇಲೆ ಆ ಹೆಣ್ಮಗಳಿಗೆ ಕೂಡ್ಸ್ರಿ, ಇಲ್ಲೇ ಇದು ವಾಶ್ರೂಮ್ ಅದ, ಆಕಿಗೆ ಬಗಲಾಗ ಹತ್ತಿರ ಹೋಗ್ಲಿಕ್ಕೆ ಅನುಕೂಲ ಆಗ್ತಂತೇಳಿ ತಮ್ಮ ಸೀಟ್ ಬಿಟ್ಕೊಟ್ರು ಆಕಿನ ಸೀಟಿನ ಮೇಲೆ ತಾವು ಎಕನಾಮಿಕ್ ಕ್ಲಾಸ್ನಲ್ಲಿ ಕೂತು ಬಿಸ್ನೆಸ್ ಕ್ಲಾಸಿನ ಸೀಟಿನ ಆ ಹೆಣ್ಮಗಳಿಗೆ ಕೊಡ್ತಾರೆ. ಪಾಪ ಆಕೆ ಧನ್ಯತೆ ವ್ಯಕ್ತ ಮಾಡಿ ಅಲ್ಲಿ ಕೂಡ್ತಾಳ. ಆಕಿಗೆ ಮೇಲೆ ಮೇಲೆ ಹೋಗೋದು ಬರೋದು ಎಷ್ಟೋ ಅನುಕೂಲ ಆಗ್ತದೆ ಅವರಿಗೆ. ನಾರಾಯಣ ಮೂರ್ತಿ ಅವರಿಗೆ ಆ ಬಿಸ್ನೆಸ್ ಕ್ಲಾಸಿನ ಊಟ ತಂದು ಕೊಡ್ತಾರೆ. ಬೇಡ ಬೇಡ, ಈ ಎಕನಾಮಿಕ್ ಕ್ಲಾಸ್ನಲ್ಲಿ ಏನು ಊಟ ಇದೆ ಅದನ್ನೇ ಕೊಡ್ರಿ, ನನ್ನ ಊಟ ಅಕ್ಕಿಗೆ ಕೊಡ್ರಿ, ನನಗೆ ಅಕ್ಕಿನ ಊಟ ಇಲ್ಲಿ ಎಕನಾಮಿಕ್ ಕ್ಲಾಸ್ನಲ್ಲಿ ಏನಾದ್ರು ಅದೇ ಕೊಡ್ರಿ, ನಾನೊಂದು ವಿಶೇಷ ವ್ಯಕ್ತಿ ಅಂತೇಳಿ ಇಲ್ಲಿ ತಿಂಬೋದು ಬೇಡ ಅಂತೇಳಿ. ಪಾಪ ಅವ್ರಿಗೆ ಅದೇ ರೀತಿ ತಂದು ಕೊಡ್ತಾರೆ, ಅದನ್ನೇ ತಿಂತಾರೆ ಅವರು. ಎಲ್ಲರಿಗೆ ಗುರ್ತಾಗಿ ಅವರು ಮಹಾನ್ ವ್ಯಕ್ತಿಗಳು ನಾರಾಯಣ ಮೂರ್ತಿ ಅಂತೇಳಿ ಗುರ್ತಾಗಿ ಎಲ್ಲರೂ ಚಪ್ಪಳಿ ಬಾರಿಸಿ ಎದ್ದು ನಿಂತು ಅವರಿಗೆ ಬಹಳ ಅಭಿನಂದನೆಗಳು ಹೇಳ್ತಾರೆ. ಇನ್ನೇನು ಪ್ಲೇನ್ ಲ್ಯಾಂಡ್ ಆಗ್ತದ, ಅವಾಗ ಏರ್ ಹೋಸ್ಟೆಸ್ ಬಂದು ಕೇಳ್ತಾರೆ, ನಿಮ್ಗೆಲ್ಲರೂ ಇಷ್ಟು ಧನ್ಯವಾದ ವ್ಯಕ್ತ ಮಾಡಿದರು, ನಮಗೆ ಭಾಳ ಸಂತೋಷ ಆಯಿತು, ನಿಮ್ಮ ಸಲುವಾಗಿ ನಾವು ಏನು ಮಾಡಬೇಕು ಹೇಳ್ರಿ. ಏನೂ ಬೇಡ, ನನಗೆಲ್ಲರ್ಕಿನ್ನ ಮೊದಲ ಡೋರ್ ಬೆಲ್ ಕಳಿಸ್ಕೊಡ್ರಿ, ನಾ ಜಲ್ದಿ ಇಳಿದು ಹೋಗ್ತೀನಿ. ಯಾಕೆ ಅರ್ಜೆಂಟ್ ಅದೇನಂದ್ರೆ, ಅರ್ಜೆಂಟ್ ಇಲ್ಲ, ಈಗೆಲ್ಲ ನಾನು ಇಳಿದು ಹೋಗಲ್ ಹೊಸ ಮಂದಿ ನಂಗೆ ಕೈ ಕಲಿಸಿ ಧನ್ಯವಾದ ಹೇಳಿ thanks ಹೇಳಿದ್ರೆ ನಂಗೆ ಯಾಕೋ ನಾಚಿಕೆ ಬರ್ತದೆ, ನಾನೇನಂತ ದೊಡ್ಡ ಮನುಷ್ಯ ಅಲ್ಲ, ನಾನು ಮತ್ತೆ ಎಲ್ಲರಿಗೆ ಹೌದು ಹೌದು ಅಂತೇಳಿ ಇದು ಮಾಡಿ ಅಭಿನಂದನೆಗಳು ಹೇಳೋದು ಬೇಡ, ನನ್ನ ಮೊದಲು ಬಿಟ್ಬಿಡ್ರಿ, ನಾ ಇಳಿದು ಹೋಗ್ಬಿಡ್ತೀನಿ ಅಂತೇಳಿ. ನೋಡಿ ಎಷ್ಟು ಸರಳ ಸ್ವಭಾವ. ಒಂದು ಒಳ್ಳೆ ಕೆಲಸ ಮಾಡಿದ್ದಾರ, ಅದರ ಕ್ರೆಡಿಟ್ ಬೇಕಾಗಿಲ್ಲ. ಅದಕ್ಕೆ ಕರ್ಮಣ್ಯೇ ವಾಧಿಕಾರಸ್ಥೆ ಮಾ ಫಲೇ ಶುಕದಾಚನ, ಗೀತಾ ಒಳಗೆ ಹೇಳಿದ್ದಿದೆ. ಕರ್ಮ ಮಾಡ್ರಿ, ಫಲದ ಅಪೇಕ್ಷೆ ಮಾಡಬೇಡ್ರಿ. ನೇಕಿಕರ್ ದರಿಯಾ ಮೇ ದಾಲ್, ಒಳ್ಳೇದು ಮಾಡಿ ಬಿಟ್ಬಿಡು, ಮರ್ತು ಬಿಡು, ಅದ್ರಲ್ಲಿಂದ ಏನೋ ಅಪೇಕ್ಷೆ, ಅದ್ರಲ್ಲಿಂದ ಏನೋ ಏನು ಬರ್ತದೆ, ಏನು ಕೊಡ್ತಾರೆ, ಏನು ಸರ್ಟಿಫಿಕೇಟ್, ಏನು ಸನ್ಮಾನ, ಏನಿದು, ಅದನ್ನೇನು ಅಪೇಕ್ಷೆ ಮಾಡಬೇಡ. ಸರಳ ಬಂತು ಬಂತು, ಇಲ್ಲ ಇಲ್ಲ, ಕೋರಿಕೆಗಳನ್ನು ಇಟ್ಕೋಬೇಡ ಅಂಥೇಳಿ. ಅದು ನಾರಾಯಣಮೂರ್ತಿ ಅಂತ ವ್ಯಕ್ತಿಗಳಿಂದ ಕಲಿಬೇಕು. ಇಂಥ ಮಹಾನ್ ವ್ಯಕ್ತಿಗಳ ಕಥೆಗಳನ್ನು ನಮ್ಮ ಮಕ್ಕಳಿಗೆ ಹೇಳಬೇಕು. ಬಹಳ ಜನರಿದ್ದಾರೆ ದೇಶದಲ್ಲಿ, ನಾರಾಯಣಮೂರ್ತಿ ಒಬ್ಬರೇ ಅಂತ ನಾ ಹೇಳಿಕತ್ತಿಲ್ಲ, ಇಂದಿಗೂ ಬಹಳ ಜನರಿದ್ದಾರೆ. ಅತಿ ಎತ್ತರದಲ್ಲಿ ಹೋದಾಗಲೂ ಅಷ್ಟೇ ಸಿಂಪಲ್ ಆಗಿರ್ತಾರೆ. ಅಂಥ ವ್ಯಕ್ತಿಗಳ ಕಥೆಗಳನ್ನು, ಅಂಥ ಉದಾಹರಣೆಯನ್ನು ನಮ್ಮ ಮಕ್ಕಳಿಗೆ ಹೇಳಬೇಕು. ನಾವು ಸರಳ ಇರಲಿಕ್ಕೆ ಪ್ರಯತ್ನ ಮಾಡಬೇಕು. ಎಷ್ಟು ಸರಳ ಇರ್ತೀವೋ ಅಷ್ಟು ನಮ್ಮ ವ್ಯಕ್ತಿತ್ವ ಹೆಚ್ಚಾಗ್ತದೆ. ಒಮ್ಮೆ ಕೆಳಗೆ ಕೂತು ನೋಡ್ರಿ, ಆ ಆನಂದನೇ ಬೇರೆ ಇರ್ತದೆ. ಮ್ಯಾಲ ಕೂತ್ರೆ ನಮ್ಮಪ್ಪ ಬಂದರೆ ಹೇಳಬೇಕು, ಕೆಳಗೆ ಕೂತ್ರೆ ಯಾರಪ್ಪ ಬಂದರೆ ಹೇಳೋದು ಬೇಕಾಗಿಲ್ಲ. ಕೆಳಗೆ ಕೂತವ್ನಿಗೆ ಯಾರು ಎಬ್ಸೋದೇ ಇಲ್ಲ. ಕುರ್ಚಿ ಮೇಲೆ ಕೂತಾಗ, ಮುಂದೆ ಫ್ರಂಟ್ ಲೈನಲ್ಲಿ ಕೂತಾಗ ಬಂದು ಎಬ್ಬಿಸ್ತಾರೆ, ಸರ್ ಸ್ವಲ್ಪ ಪ್ಲೀಸ್ ಹಿಂದಕ್ಕೆ ಹೋಗ್ರಿ, ಅವರು ಎಮ್ ಎಲ್ ಎರ್ ಬಂದಿದ್ದಾರೆ, ಸರ್ ಪ್ಲೀಸ್ ಸ್ವಲ್ಪ ಹಿಂದಕ್ಕೆ ಹೋಗ್ರಿ, ಇನ್ನೊಬ್ಬರು ಬಂದಿದ್ದಾರೆ ಅಂತ. ಅಡ್ವಾನ್ಸ್ ಆಗಿ ನಾವು ಮೊದಲೇ ಮುಂದೆ ಕೊಡೋದಕ್ಕಿಂತ ಹಿಂದಿನ ಸೀಟ್ ತೊಗೊಂಡ್ಬಿಟ್ರೆ ಸುರಕ್ಷಿತ, ಯಾರೂ ನಮ್ಮ ಹತ್ರ ಬರೋದಿಲ್ಲ. ಎಷ್ಟು ಸರಳ ಇರ್ತೀವೋ ಅಷ್ಟು ನಮ್ಮ ವ್ಯಕ್ತಿತ್ವ ಹೆಚ್ಚಾಗ್ತದೆ, ಎಷ್ಟು ನಾವು ಸಿಂಪಲ್ ಇರ್ತೀವೋ ಅಷ್ಟು ನಮ್ಮ ಮರ್ಯಾದೆ ಹೆಚ್ಚಾಗ್ತದೆ. ಇದನ್ನು ನಮ್ಮ ಮಕ್ಕಳಿಗೆ ಕಲಿಸ್ಬೇಕು. ನಮ್ಮಲ್ಲಿ ಬಂದಂಥ ಧನ ಜನ ಯಾವ ನಮಗೆ ಕೊನೆ ಮುಟ್ಟಿಸೋದಿಲ್ಲ. ಅದಕ್ಕೆ ಶಂಕರ ಭಗವತ್ಪಾದರು ಭಜಗೋವಿಂದಮಲ್ಲಿ ಇದೇ ಹೇಳಿದ್ದು, ಮಾ ಕುರು ಧನ ಜನ ಯೌವನ ಗರ್ವಂ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ. ಧನ ಜನ ಯೌವನ ಯಾವಕ್ಕೂ ಇದು ಮಾಡಬೇಡ.